Hello Pawan Kalyan, ಇದು ಸಿನಿಮಾ ಅಲ್ಲ, ಸಡನ್ ಆಗಿ ಕಾಸ್ಟ್ಯೂಮ್ ಬದಲಿಸಿದ್ರೆ ಹೇಗೆ? ಸನಾತನ ಧರ್ಮ ಕಾಪಾಡಲು ಪವನ್ ಯಾರು? ಪವನ್ ಕಲ್ಯಾಣ್ಗೆ ಇರುವ ಅರ್ಹತೆ ಏನು? ಅಧಿಕಾರ ಇಲ್ಲದಿದ್ದಾಗ ಜನರ ಸಮಸ್ಯೆ ಬಗ್ಗೆ ಮಾತನಾಡಬೇಕು, ಗೆಲ್ಲುತ್ತಲೇ ಅವರನ್ನ ಪಕ್ಕಕ್ಕೆ ಇಟ್ಟರೆ ಹೇಗೆ ಪವನ್? ಸಮಸ್ಯೆ ಸರಿ ಮಾಡದೆ ಕಾಸ್ಟ್ಯೂಮ್ ಬದಲಿಸಿದ್ರೆ ಹೇಗೆ? ಇದೇನು ಸಿನಿಮಾ ಅನ್ಕೊಂಡ್ರಾ? A P D C M Pawan ಅಂತ ಹೇಳಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸರಣಿ ಪ್ರಶ್ನೆ ಮೂಲಕ ನಟ ಪ್ರಕಾಶ್ ರೈ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಪವನ್ ಕಲ್ಯಾಣ್ಗೆ ಇರೋ ಅರ್ಹತೆ ಏನು ಅಂತ ಪ್ರಶ್ನೆ ಮಾಡಿದ್ದಾರೆ. ಅಧಿಕಾರ ಇಲ್ಲದಿದ್ದಾಗ ಜನರ ಸಮಸ್ಯೆ ಬಗ್ಗೆ ಮಾತನಾಡಬೇಕು, ಗೆಲ್ಲುತ್ತಲೇ ಅವರನ್ನ ಪಕ್ಕಕ್ಕಿಟ್ರೆ ಹೇಗೆ ಪವನ್ ಕುಮಾರ್, pawan kalyan ಅಂತ ಹೇಳಿ ಪ್ರಶ್ನೆ ಮಾಡಿದ್ದಾರೆ. ಸಮಸ್ಯೆ ಸರಿ ಮಾಡದೆ ಕಾಸ್ಟ್ಯೂಮ್ ಬದಲಿಸಿದ್ರೆ ಹೇಗೆ, ಇದೇನು ಸಿನಿಮಾ ಅನ್ಕೊಂಡ್ರ ಅಂತ ಹೇಳಿ ಡಿ ಸಿ ಎಂ ಪವನ್ಗೆ ಪ್ರಶ್ನೆ ಮಾಡಿರುವಂತಹದ್ದು. ಸರಣಿ ಪ್ರಶ್ನೆಗಳ ಮೂಲಕ ನಟ ಪ್ರಕಾಶ್ ರೈ ಕ್ಲಾಸ್ ಅನ್ನು ತೆಗೆದುಕೊಂಡಿದ್ದಾರೆ. ನಟ prakash raj D C M ಆಗಿರುವಂತಹ pawan kalyan ಅವರಿಗೆ ಈ ತರಹದ ಆಕ್ರೋಶಿತ ಪ್ರಶ್ನೆಗಳನ್ನು ಕೇಳಿರುವಂತಹದ್ದು. ಸಡನ್ ಆಗಿ ಕಾಸ್ಟ್ಯೂಮ್ ಬದಲಿಸಿದ್ರೆ ಹೇಗೆ? ಎಸ್, ಈ ಒಂದು ಸನ ಸನಾತನ ಧರ್ಮ ಕಾಪಾಡಲು ಪವನ್ ಯಾರು ಅಂತ ಹೇಳಿ ಕೇಳಿದ್ದಾರೆ. ತಿರುಮಲ ಲಡ್ಡು ವಿವಾದದ ಬಗ್ಗೆ ಪ್ರಕಾಶ್ ರೈ ಮಾತನಾಡಿರುವಂತಹದ್ದು. pawan kalyan ವಿರುದ್ಧ ಸಾಕಷ್ಟು ಆಕ್ರೋಶಿತ ಮಾತುಗಳನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ಇನ್ನು pawan kalyan ವಿರುದ್ಧ prakash raj ಆಕ್ರೋಶಿತರಾಗಿ ಮಾತನಾಡಿದ್ದಾರೆ. ತಿರುಮಲ ಲಡ್ಡು ವಿವಾದದ ಬಗ್ಗೆ ಪ್ರಕಾಶ್ ರೈ ಮಾತು, ನಾನು ಸನಾತನ ಧರ್ಮದ ವಿರೋಧಿ ಅಲ್ಲ, ಪ್ರಕಾಶ್ ರೈ ಹೇಳ್ತಾ ಇರೋದು. ತುಂಬಾ ಸೂಕ್ಷ್ಮ ವಿಚಾರವನ್ನ ರಾಜಕೀಯ ಮಾಡ್ತಿದ್ದಾರೆ, ತುಂಬಾ ಸೂಕ್ಷ್ಮ ವಿಚಾರವನ್ನು ರಾಜಕೀಯ ಮಾಡ್ತಿದ್ದಾರೆ, ಕೋಟ್ಯಾಂತರ ಭಕ್ತರ ಭಾವನೆಗಳ ಜೊತೆ ಆಟ ಆಡ್ತಿದ್ದಾರೆ. ತಿರುಮಲ ಲಡ್ಡು ಬಗ್ಗೆ ಮಾತಾಡುವಾಗ ಸರಿಯಾದ ಸಾಕ್ಷಿ ಹೊಂದಿರಬೇಕು, ಬಾಯಿಗೆ ಬಂದಂತೆ ಮಾತಾಡೋದನ್ನು ಒಪ್ಪಲು ಸಾಧ್ಯವೇ ಇಲ್ಲ ಅಂತ ಹೇಳಿ prakash raj ಹೇಳಿದ್ದಾರೆ. ಸಿಎಂ ಚಂದ್ರಬಾಬು ನಾಯ್ಡು ಪವನ್ ಕಲ್ಯಾಣ್ಗೆ ಪ್ರಕಾಶ್ ರೈ ಟಕ್ಕರ್ ಕೊಟ್ಟಿದ್ದಾರೆ. ಬಾಯಿಗೆ ಬಂದಂತೆ ಮಾತನಾಡೋದನ್ನು ಒಪ್ಪಲು ಸಾಧ್ಯವಿಲ್ಲ. ಸಿಎಂ ಚಂದ್ರಬಾಬು ನಾಯ್ಡು ಪವನ್ ಕಲ್ಯಾಣ್ಗೆ ಪ್ರಕಾಶ್ ರೈ ಟಕ್ಕರ್ ಕೊಟ್ಟಿರುವಂತಹದ್ದು. ನಾನೇನು ಸನಾತನ ಧರ್ಮದ ವಿರೋಧಿ ಅಲ್ಲ, ತುಂಬಾ ಸೂಕ್ಷ್ಮ ವಿಚಾರವನ್ನ ರಾಜಕೀಯ ಮಾಡ್ತಿದ್ದಾರೆ, ಅದನ್ನ ಮಾಡೋದನ್ನ ನಿಲ್ಲಿಸಬೇಕು ಅಂತ ಹೇಳಿ ಪ್ರಕಾಶ್ ರೈ ಅವರ ಅಧಿಕೃತ ಟ್ವಿಟರ್ ಖಾತೆಯಲ್ಲಿ ಈ ಒಂದು ಪೋಸ್ಟ್ ಅನ್ನು ಹಂಚಿಕೊಂಡಿರುವಂತಹದ್ದು. Prakash Raj ವರ್ಸಸ್ ಚಂದ್ರಬಾಬು ನಾಯ್ಡು ಮತ್ತು pawan kalyan ಈಗ ವ್ಯಾಪಕ ಚರ್ಚೆಗೂ ಕೂಡ ಈ ಒಂದು ವಿಚಾರ ಗ್ರಾಸವಾಗಿದೆ.